ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಸಮಾಜಶಾಸ್ತ್ರದಲ್ಲಿ ಭಾರತೀಯ ಸಮಾಜದ ಅಧ್ಯಯನ, ಇದರಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನೋಡ್ಕೊಂಡು ಹೋಗುವ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ನೋಡಿದರೆ ತುಂಬಾ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳನ್ನು ಗುರುತು ಹಾಕಿಕೊಂಡಿದ್ದೇನೆ. ಅದನ್ನು ನಿಮ್ಮ ಜೊತೆಗೆ ನಾನು ಇವತ್ತು ತಿಳಿಸ್ತಾ ಇದ್ದೇನೆ. ದ್ವಿತೀಯ BA ಸಮಾಜಶಾಸ್ತ್ರದಲ್ಲಿ ಓದಲೇಬೇಕಾಗಿರುವಂತಹ ಕೆಲವು ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗುವ. ಯಾವುದೆಲ್ಲ ಪ್ರಶ್ನೆಗಳು ಬಂದಿದೆ, ಯಾವ ಘಟಕದಿಂದ ಎಷ್ಟು ಪ್ರಶ್ನೆಗಳು ಬಂದಿದೆ, ಯಾವ ಪ್ರಶ್ನೆಗಳನ್ನು ಓದಲೇಬೇಕು ಎಂಬುದನ್ನೆಲ್ಲ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ಮೊದಲಿಗೆ ನಮಗೆ ಸಿಕ್ಕುವಂಥದ್ದು ಸ್ಮೃತಿಗಳು 5 ಮಾರ್ಕಿಗೆ ಕೇಳಿದ್ದಾರೆ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಸ್ಮೃತಿಗಳನ್ನು 5 ಮಾರ್ಕಿಗೆ ಕೇಳಿದ್ದಾರೆ. ಹಾಗೆ ವೇದಗಳನ್ನು ಕೂಡ ಓದ್ಕೊಳ್ಳಿ. ವೇದಗಳು ಕೂಡ ಕೇಳುವಂತಹ ಒಂದು ಪ್ರಶ್ನೆ. ವೇದಗಳು, ಉಪನಿಷತ್ತುಗಳನ್ನೆಲ್ಲ ನೀವು ನೋಡ್ಕೊಳ್ಬೇಕಾಗ್ತದೆ. ಹಿಂದೂ ಧರ್ಮದ ತತ್ವಗಳು ಅದೆಲ್ಲ ಕೂಡ 5 ಮಾರ್ಕಿಗೆ ಬರುವಂತಹ ಪ್ರಶ್ನೆಗಳು. ಪುರುಷಾರ್ಥ ಎಂದರೆ ಏನು ಅಥವಾ ಪುರುಷಾರ್ಥದ ಬಗ್ಗೆ ಬರೀರಿ ಅಂತ 5 ಮಾರ್ಕಿಗೆ ಬರುವಂಥದ್ದು. ಅದಕ್ಕೋಸ್ಕರ ನೀವು ಸ್ಮೃತಿಗಳು, ವೇದಗಳು, ಉಪನಿಷತ್ತುಗಳು, ಹಿಂದೂ ಧರ್ಮದ ತತ್ವಗಳು, ಪುರುಷಾರ್ಥಗಳು ಅವುಗಳನ್ನೆಲ್ಲ ನೋಡ್ಕೊಳ್ಳಿ. ಸ್ವಲ್ಪ ಜಸ್ಟ್ ಅದರೊಳಗೆ ಏನಿದೆ, ಅದು ಯಾವ ಅಂಶವನ್ನು ಒಳಗೊಂಡಿದೆ ಎಂಬುದನ್ನು ನೋಡಿಕೊಂಡ್ರೆ 5 ಮಾರ್ಕಿಗೆ ಬಂದಾಗ ನೀವು ಅದನ್ನು ಆರಾಮದಲ್ಲಿ ವಿವರಣೆ ಕೊಡ್ತಾ ಹೋಗ್ಬೋದು. ಆಶ್ರಮ ಧರ್ಮ ನೋಡಿ, ಇದು 5 ಮಾರ್ಕಿಗೆ ಕೇಳುವಂಥದ್ದು. ಆಶ್ರಮ ಧರ್ಮ, ಬ್ರಹ್ಮಚರ್ಯಾಶ್ರಮವನ್ನು 5 ಮಾರ್ಕಿಗೆ ಕೇಳಿದ್ದಾರೆ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬ್ರಹ್ಮಚಾರ್ಯಾಶ್ರಮವನ್ನು 5 ಮಾರ್ಕಿಗೆ ಕೇಳಿದ್ದಾರೆ. ಇದಾದ ಮೇಲೆ ಘಟಕ 2ಕ್ಕೆ ಹೋಗುವ. ಘಟಕ 2 ಭಾರತೀಯ ಸಮಾಜದ ತಾತ್ವಿಕ ಆಧಾರಗಳು. ಇದರಲ್ಲಿ ಬಂದಿರುವಂಥ ಒಂದು ಪ್ರಶ್ನೆ ಅಂದರೆ ಬ್ರಾಹ್ಮಣ ವರ್ಣದ ಕರ್ತವ್ಯಗಳು 5 ಮಾರ್ಕಿಗೆ ಕೇಳಿದ್ದಾರೆ. ಬ್ರಾಹ್ಮಣ ವರ್ಣದ ಕರ್ತವ್ಯಗಳು. ಅದಾದ ನಂತರ 5 ಮಾರ್ಕಿಗೆ ಬಂದಿರುವಂಥ ಒಂದು ಪ್ರಶ್ನೆ ಅಂದರೆ ಕ್ಷತ್ರಿಯ ವರ್ಣದ ಕರ್ತವ್ಯಗಳು, ಕ್ಷತ್ರಿಯ ವರ್ಣದ ಕರ್ತವ್ಯಗಳು, ವೈಶ್ಯ ವರ್ಣದ ಕರ್ತವ್ಯಗಳು, ಶೂದ್ರ ವರ್ಣದ ಕರ್ತವ್ಯಗಳು, ಅವುಗಳನ್ನೆಲ್ಲ ನೀವು ನೋಡ್ಕೊಳ್ಬೇಕು. ಅದೆಲ್ಲ 5 ಮಾರ್ಕಿಗೆ ಬರುವಂಥದ್ದು. ಆಶ್ರಮ ಧರ್ಮ ಕೂಡ 5 ಮಾರ್ಕಿಗೆ ಬಂದಿರುವಂಥದ್ದು. ಮುಖ್ಯವಾಗಿ ಈ ಆಶ್ರಮ ಧರ್ಮ ಅಂತ ಹೇಳಿದ ಕೂಡ ನಿಮಗೆ ಗೊತ್ತಿರಬೇಕು. ಒಂದು ಬ್ರಹ್ಮಚರ್ಯಾಶ್ರಮ, ಅದರಲ್ಲಿ 4 ಹಂತ ಇರುವಂಥದ್ದು. ಯಾವುದರಲ್ಲಿ? ಈ ಆಶ್ರಮ ಧರ್ಮದಲ್ಲಿ 4 ಆಶ್ರಮ ಧರ್ಮ ಇದೆ. ಅದು ಬ್ರಹ್ಮಚರ್ಯಾಶ್ರಮ, ಗೃಹಸ್ಥಾಶ್ರಮ, ವಾನಪ್ರಸ್ಥಾಶ್ರಮ, ಸನ್ಯಾಸ ಆಶ್ರಮ. ಈ 4 ಗೊತ್ತಿರಬೇಕು. ಈ ಆಶ್ರಮ ಅಂತ ಹೇಳಿದ ಕೂಡಲೇ ನೀವು ಈ 4 ಆಶ್ರಮಗಳ ಬಗ್ಗೆ ಗೊತ್ತಿದ್ದರೆ ಸಾಕು, ನೀವು ಬರೀಲಿಕ್ಕೆ ಆಗ್ತದೆ. ಹಾಗೆ ಪುರುಷಾರ್ಥಗಳು ಕೂಡ 5 ಮಾರ್ಕಿಗೆ ಬಂದಿರುವಂಥದ್ದು. ಅದರಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ಇರುವಂಥ ಒಂದು ಪದಗಳನ್ನು ಕಾಣ್ಬೋದು. ಯಾವುದರಲ್ಲಿ? ಪುರುಷಾರ್ಥ. ಇನ್ನು ವಿವಾಹದ ಘಟಕದಲ್ಲಿ ಘಟಕ 3 ವಿವಾಹದಲ್ಲಿ ಬಂದಿರುವಂಥ ಮುಖ್ಯವಾದ ಪ್ರಶ್ನೆ ಅಂದರೆ ವಿವಾಹದ ಕಾರ್ಯಗಳನ್ನು ತಿಳಿಸಿ, ವಿವಾಹದ ಉದ್ದೇಶಗಳನ್ನು ತಿಳಿಸಿ, ವಿವಾಹದ ಬಗೆಗಳು ಯಾವುದು, ಇದೆಲ್ಲ ಕೂಡ 3 ಕೂಡ ಇಂಪಾರ್ಟೆಂಟ್. ಹಾಗೆಯೇ ನೀವು ಅದರ ವ್ಯಾಖ್ಯೆಯನ್ನು ಕೂಡ ಕಲಿಬೇಕು. ಅವರು ವಿವಾಹವನ್ನು ವ್ಯಾಖ್ಯಾನಿಸಿ ಅದರ ಕಾರ್ಯಗಳನ್ನು ವಿವರಿಸಿ ಅಂತ ಕೇಳ್ತಾರೆ. ಆವಾಗ ನಾವು ಅದನ್ನು ಬರೀಲೇಬೇಕಾಗ್ತದೆ. ಹಾಗೆ ವಿವಾಹದ ಲಕ್ಷಣಗಳನ್ನು ತಿಳಿಸಿ, ವಿವಾಹದ ಕಾರ್ಯಗಳು, ಇದರಲ್ಲಿ ಎಲ್ಲ ಕೂಡ ಇಂಪಾರ್ಟೆಂಟ್. ವಿವಾಹದ ಒಂದು ಘಟಕ ಇದೆಯಲ್ಲ, ವಿವಾಹದ ಒಂದು ಪಾಠ, ಅದರಲ್ಲಿ ಅದರ ಕಾರ್ಯಗಳು, ಅದರ ಲಕ್ಷಣಗಳು, ಅದರ ಉದ್ದೇಶಗಳು, ಅದರ ಬಗೆಗಳು ಎಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪಾಠ ವಿವಾಹ. ಇನ್ನು ಹಿಂದೂ ವಿವಾಹದ ಸಾಂಪ್ರದಾಯಿಕ ಪ್ರಕಾರಗಳನ್ನು ತಿಳಿಸಿ ಅಂತ ಕೇಳಿದರೆ ಅದರ ಪ್ರಕಾರಗಳನ್ನು ನಾವು ಬರಿಬೇಕು. ಹಿಂದೂ ವಿವಾಹದ ಇತ್ತೀಚಿನ ಪ್ರವೃತ್ತಿ ಅಂತ 10 ಮಾರ್ಕಿಗೆ ಕೇಳಿದ್ದಾರೆ. ಹಿಂದೂ ವಿವಾಹದ ಇತ್ತೀಚಿನ ಪ್ರವೃತ್ತಿ, ಈಗ ರೀಸೆಂಟಾಗಿ ಯಾವ ರೀತಿಯ ಒಂದು ಆಚರಣೆಗಳಿದೆ, ಹಿಂದೂ ವಿವಾಹದಲ್ಲಿ ಏನೆಲ್ಲ ಇದೆ, ವಿಚ್ಛೇದನೆಯಲ್ಲಿ ಯಾವ ರೀತಿ ಬರುವಂಥದ್ದು, ಅದೆಲ್ಲ ಕೂಡ ಅದರಲ್ಲಿ ಒಳಗೊಂಡಿದೆ. ಇತ್ತೀಚಿನ ಪ್ರವೃತ್ತಿ ಅಂತವೇ ಪ್ರಶ್ನೆಯನ್ನು ಕೇಳುವಂಥದ್ದು. ಹಿಂದೂ ವಿವಾಹದಲ್ಲಿ ಇತ್ತೀಚಿನ ಪ್ರವೃತ್ತಿಯನ್ನು ಕುರಿತು ಬರೆಯಿರಿ. ಇನ್ನು ಮುಸ್ಲಿಮರ ವಿವಾಹ, ಅದರಲ್ಲಿ ಕೂಡ ನಿಬಂಧನೆಗಳು, ಮೆಹರ್, ವಿಚ್ಛೇದನೆಗಳು, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಮುಸ್ಲಿಂ ವಿವಾಹದ ನಿಬಂಧನೆಗಳನ್ನು ತಿಳಿಸಿ, ಅದಾದ ಮೇಲೆ ಮುಸ್ಲಿಂ ವಿವಾಹದ ವಿಧಗಳನ್ನು ತಿಳಿಸಿ. ಅದರಲ್ಲಿ ಬೀನಾ ವಿವಾಹ, ಬಾಲ್ ವಿವಾಹ, ಮೂತಾ ವಿವಾಹ, ನಿಕಾ. ನೋಡಿ, ನಿಕಾ ಕೂಡ 5 ಮಾರ್ಕಿಗೆ ಕೇಳಿದ್ದಾರೆ, ಮತ್ತು ಮೂತಾ ವಿವಾಹವನ್ನು ಕೂಡ 5 ಮಾರ್ಕಿಗೆ ಕೇಳಿದ್ದಾರೆ. ಮೂತಾ ವಿವಾಹ ಅಂದರೆ ಏನು ಅಂತ 5 ಮಾರ್ಕಿಗೆ ಬರೀಬೇಕು. ಹಾಗೆ ನಿಕಾ ಅಂತ. ನೀವು ಈ ಮುಸ್ಲಿಂ ವಿವಾಹದ ವಿಧವನ್ನು ಓದ್ತಾ ಹೋಗುವಾಗ ಆ ವಿವರಣೆಯನ್ನು ಕೂಡ ನೋಡ್ಕೊಳ್ಳಿ. ಆವಾಗ ನೀವು 5 ಮಾರ್ಕಿಗೆ ಕೂಡ ಬಂದರೆ ಬರೀಲಿಕ್ಕಾಗ್ತದೆ. ಇನ್ನು 5 ಮಾರ್ಕಿಗೆ ಕೇಳಿರುವಂಥ ಒಂದು ಪ್ರಶ್ನೆ ಮೆಹರ್. ಮೆಹರನ್ನು 5 ಮಾರ್ಕಿಗೆ ಕೇಳಿದ್ದಾರೆ. ಇನ್ನು ವಿವಾಹದಲ್ಲಿ ಕಾನೂನಿನ ಬಗೆಗಳು, ವಿಚ್ಛೇದನೆಗೆ ಸಂಬಂಧಿಸಿದಂತೆ ಮುಸ್ಲಿಂ ವಿವಾಹದ ಕಾನೂನಿನ ಬಗೆಗಳನ್ನು ಕೇಳಿದ್ದಾರೆ. ಬೇರೆ ಬೇರೆ ವಿಚ್ಛೇದನೆ, ಕುಲ, ತಲಾಕ್ ಎಲ್ಲ ಇರುವಂಥದ್ದು. 5 ಮಾರ್ಕಿಗೆ ತಲಾಕನ್ನು ಕೇಳಿದ್ದಾರೆ. ಮುಸ್ಲಿಮರಲ್ಲಿ ವಿಚ್ಛೇದನೆ ಇದ್ದತ್ತನ್ನು ತಿಳಿಸಿ ಅಂತ ಹೇಳುವಂಥದ್ದು, ಅದು ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು, 5 ಮಾರ್ಕಿಗೆ ಕೇಳಿರುವಂತಹ ಒಂದು ಪ್ರಶ್ನೆ. ಇನ್ನು ಕ್ರೈಸ್ತರಲ್ಲಿ ವಿವಾಹ, ಅದರ ಬಗೆಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಕ್ರೈಸ್ತರ ವಿವಾಹದ ಲಕ್ಷಣವನ್ನು ಓದ್ಕೊಳ್ಳಿ. ಅದಾದ ಮೇಲೆ ಕ್ರೈಸ್ತರ ವಿವಾಹದಲ್ಲಿ ಯಾವ ರೀತಿಯ ವಿವಾಹಗಳೆಲ್ಲ ಆಗ್ತದೆ ಅಂತ ಓದ್ಕೊಳ್ಬೇಕು. ಇನ್ನು ತುಂಬಾ ಇಂಪಾರ್ಟೆಂಟ್ 10 ಮಾರ್ಕಿಗೆ ಬಂದಿರುವಂಥದ್ದು ಕ್ರೈಸ್ತರ ವಿವಾಹದ ಬಗೆಗಳನ್ನು ವಿವರಿಸಿ. ಮಿಶ್ರ ವಿವಾಹ ಇರ್ಬೋದು, ಗೌಪ್ಯ ವಿವಾಹ ಇರ್ಬೋದು, ಸಾಂಪ್ರದಾಯಿಕ ವಿವಾಹವನ್ನು ಅವರು ಕೇಳಿದ್ದಾರೆ ವಿವಾಹದ ಬಗೆಗಳಲ್ಲಿ. ಇನ್ನು ಮತ್ತೊಂದು 5 ಮಾರ್ಕಿಗೆ ಕೇಳಿದ್ದಾರೆ, 1872ರ ಭಾರತೀಯ ಕ್ರೈಸ್ತರ ವಿವಾಹದ ಕಾಯ್ದೆಯನ್ನು ವಿವರಿಸಲಿಕ್ಕೆ ಹೇಳಿರುವಂಥದ್ದು. ಇದು ತುಂಬಾ ಇಂಪಾರ್ಟೆಂಟ್, ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಅದರ ಬಗ್ಗೆ ಕೇಳುವಂಥದ್ದು. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದರೆ ನಿಮಗೆ ಗೊತ್ತಾಗ್ತದೆ. ಇನ್ನು ಕ್ರೈಸ್ತ ಸಮಾಜದಲ್ಲಿ ಮಹಿಳೆಯರ ಸ್ಥಾನಮಾನ, ಯಾವ ರೀತಿ ಮಹಿಳೆಗೆ ಸ್ಥಾನ ಸಿಕ್ಕಿದೆ, ಯಾವ ರೀತಿ ಅವಳು ಆರ್ಥಿಕ ಹಕ್ಕುಗಳನ್ನು ಹೊಂದಿದ್ದಾಳೆ, ಸಾಮಾನ್ಯ ಹಕ್ಕನ್ನು ಹೊಂದಿದ್ದಾಳೆ, ಯಾವುದೆಲ್ಲ ರಾಜಕೀಯ ಹಕ್ಕುಗಳನ್ನು ಹೊಂದಿದ್ದಾಳೆ ಎಂಬುದನ್ನು ವಿವರಿಸುವಂಥದ್ದು. ಇನ್ನು ಕುಟುಂಬದ ಚಾಪ್ಟರ್ ನೋಡಿದರೆ, ಘಟಕ ನೋಡಿದರೆ ಅದು ಕೂಡ ತುಂಬಾ ಇಂಪಾರ್ಟೆಂಟ್. ಅದರ ಕಾರ್ಯಗಳು ಇರ್ಬೋದು, ಅದರ ಪ್ರಕಾರಗಳನ್ನೆಲ್ಲ ನೋಡಿಕೊಳ್ಳಿ. ನೋಡಿ, ಅಣುಕುಟುಂಬ 10 ಮಾರ್ಕಿಗೆ ಬಂದಿರುವಂಥ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು. ಅಣು ಕುಟುಂಬವನ್ನು ವಿವರಿಸಲಿಕ್ಕೆ 10 ಮಾರ್ಕಿಗೆ ಬಂದಿರುವಂಥದ್ದು. ಇತ್ತೀಚಿನ ಪ್ರವೃತ್ತಿಯನ್ನು ನೋಡ್ಕೊಳ್ಳಿ, ಕುಟುಂಬದಲ್ಲಿ ಇತ್ತೀಚಿನ ಪ್ರವೃತ್ತಿ ಏನೆಲ್ಲ ಆಯಿತು ಅಂತ. ಇನ್ನು ಹಿಂದೂ ಅವಿಭಕ್ತ ಕುಟುಂಬ, ಹಿಂದೂ ಅವಿಭಕ್ತ ಕುಟುಂಬದಲ್ಲಿ ಒಂದು 10 ಮಾರ್ಕಿಗೆ ಬಂದಿದೆ, 15 ಮಾರ್ಕಿಗೆ ಬಂದಿದೆ. ಈ ಘಟಕ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಪುನಃ ಒತ್ತಿ ಒತ್ತಿ ಹೇಳ್ತಾ ಇರುವಂಥದ್ದು ಯಾಕಂದರೆ ನೀವು ಆ ಘಟಕವನ್ನು ಓದಲೇಬೇಕು. ಹಿಂದೂ ಅವಿಭಕ್ತ ಕುಟುಂಬದ ಲಕ್ಷಣಗಳು, ಹಿಂದೂ ಅವಿಭಕ್ತ ಕುಟುಂಬದ ಅನುಕೂಲ ಮತ್ತು ಅನಾನುಕೂಲತೆಗಳು ಒಂದೇ ಘಟಕದಿಂದ 2 ಪ್ರಶ್ನೆಗಳನ್ನು ಕೂಡ ಕೇಳುವಂಥದ್ದು. ಗುಣಲಕ್ಷಣಗಳನ್ನು ತಿಳಿಸಿ, ಅದರ ಅನುಕೂಲ ಅನಾನುಕೂಲತೆಯನ್ನು ತಿಳಿಸಿ. ಅದರಿಂದ ಈ ಪಾಠವನ್ನು ನೀವು ಮಿಸ್ ಮಾಡಲೇಬಾರ್ದು, ಓದಲೇಬೇಕು. ಅದರ ಗುಣಲಕ್ಷಣಗಳು 15 ಮಾರ್ಕಿಗೆ ಬಂದಿದೆ. ಪಾಯಿಂಟ್ಸಲ್ಲಿ ರೀತಿಯಲ್ಲಿ ಅವರು ಕೊಟ್ಟಿದ್ದಾರೆ, ಅದರ ಕಾರಣ ತುಂಬ ಸುಲಭದಲ್ಲಿ ಓದ್ಕೊಳ್ಬೋದು. ಅದರ ಕಾರ್ಯಗಳು, ಹಿಂದೂ ಅವಿಭಕ್ತ ಕುಟುಂಬದ ಕಾರ್ಯಗಳು, ಹಿಂದೂ ಅವಿಭಕ್ತ ಕುಟುಂಬದ ಅನುಕೂಲ ಮತ್ತು ಅನಾನುಕೂಲತೆಗಳು, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಆದ ಕಾರಣ ಹಿಂದೂ ಅವಿಭಕ್ತ ಕುಟುಂಬದ ಘಟಕವನ್ನು ಮಿಸ್ ಮಾಡಬೇಡಿ ಅಥವಾ ಅದನ್ನು ಸ್ಕಿಪ್ ಮಾಡದೆ ಓದ್ಕೊಳ್ಳಿ, ಸ್ಕಿಪ್ ಮಾಡಬೇಡಿ. ಇನ್ನು ಬಂಧುತ್ವದಲ್ಲಿ ನೋಡಿದರೆ ಅವರು ಯಾವ ಪ್ರಶ್ನೆಯನ್ನು ಕೇಳಿದ್ದಾರೆ, ಬಂಧುತ್ವದ ಮಜಲುಗಳು ಅಥವಾ ಬಂಧುತ್ವದಲ್ಲಿರುವಂಥ ಬಗೆಗಳನ್ನು ಕೇಳಿದ್ದಾರೆ. ಇನ್ನು ಧರ್ಮದಲ್ಲಿ ಧರ್ಮವನ್ನು ವ್ಯಾಖ್ಯಾನಿಸಿ, ಧರ್ಮದ ಕಾರ್ಯಗಳನ್ನು ತಿಳಿಸಿ ಅಂತ 10 ಮಾರ್ಕಿಗೆ ಕೇಳಿದ್ದಾರೆ. ಧರ್ಮವನ್ನು ವ್ಯಾಖ್ಯಾನಿಸಿ, ಧರ್ಮದ ಕಾರ್ಯಗಳನ್ನು ವಿವರಿಸಿ. ಅದರಲ್ಲಿ ಕೂಡ ನೋಡಿ ತುಂಬಾ ಪಾಯಿಂಟ್ಸ್ ಇದೆ. ಆ ಪಾಯಿಂಟ್ಸ್ಗಳನ್ನೆಲ್ಲ ನೀವು ನೆನಪಲ್ಲಿಟ್ಟು ಆ ಪಾಯಿಂಟ್ಸನ್ನೆಲ್ಲ ಬರೆದ್ರೆ ಆಯಿತು.
ಇನ್ನು ಘಟಕ 11 ಜಾತಿ. ಜಾತಿಯನ್ನು ವ್ಯಾಖ್ಯಾನಿಸಿ ಮತ್ತು ಜಾತಿಯ ಉಗಮದ ಸಿದ್ಧಾಂತಗಳನ್ನು ತಿಳಿಸಿ ಅಂತ 10 ಮಾರ್ಕಿಗೆ ಕೇಳಿದ್ದಾರೆ. ಇದು ಕೂಡ ಪಾಯಿಂಟಲ್ಲಿ ಇರುವುದರಿಂದ ಪಾಯಿಂಟ್ಸ್ ರೀತಿಯಲ್ಲಿದೆ. ಅದರ ಲಕ್ಷಣಗಳನ್ನು ಕೇಳಿದ್ದಾರೆ, ಜಾತಿಯ ಲಕ್ಷಣಗಳು, ಅದು ಕೂಡ ಪಾಯಿಂಟ್ಸ್ ಪಾಯಿಂಟ್ಸ್ ಕೊಟ್ಟಿದ್ದಾರೆ. ನೋಡಿ, ಇನ್ನೊಂದು ತುಂಬಾ ಮುಖ್ಯವಾಗಿರುವಂಥದ್ದು ಸಂಸ್ಕೃತೀಕರಣ ಮತ್ತು ಪಾಶ್ಚಿಮಾತ್ಯೀಕರಣವನ್ನು ವಿವರಿಸಿ ಅಂತ ಕೇಳಿದ್ದಾರೆ. 5 ಮಾರ್ಕಿಗೂ ಕೂಡ ಕೇಳಿರ್ಬೋದು, 10 ಮಾರ್ಕಿಗೂ ಕೂಡ ಕೇಳಿರ್ಬೋದು. ಆದ ಕಾರಣ ಅದನ್ನು ಓದ್ಕೊಳ್ಳಿ. ಇನ್ನು ಜಾತಿಯ ರಾಜಕೀಯಕರಣವನ್ನು ವಿವರಿಸಲಿಕ್ಕೆ 15 ಮಾರ್ಕಿಗೆ ಕೇಳಿದ್ದಾರೆ. ಇನ್ನು ಘಟಕ 13ಕ್ಕೆ ಬಂದೆವು. ಇಲ್ಲಿ ನಾವು ನೋಡುವಂಥದ್ದು ಅನುಸೂಚಿತ ಪಂಗಡ, ಅನುಸೂಚಿತ ಜಾತಿ ಸಮಸ್ಯೆ, ಅನುಸೂಚಿ ಜಾತಿಗಳ ಸಮಸ್ಯೆಗಳನ್ನು ಕೇಳಿದ್ದಾರೆ. ಇಂಪಾರ್ಟೆಂಟ್ ಸಮಸ್ಯೆಗಳನ್ನು ಬರೀಬೇಕು. ಇದರ ನಂತರ ನಾವು ಘಟಕ 14 ಅನುಸೂಚಿತ ಪಂಗಡ. ಅನುಸೂಚಿತ ಪಂಗಡದಲ್ಲಿ ಅವರು ಯಾವ ಕೇಳಿದ್ದಾರೆ, ಅದರಲ್ಲಿ ಕೂಡ ಅನುಸೂಚಿತ ಪಂಗಡದಲ್ಲಿ ಕೂಡ ಅದರ ಸಮಸ್ಯೆ ಕೇಳಿದ್ದಾರೆ. ಅನುಸೂಚಿತ ಪಂಗಡಕ್ಕಿರುವಂಥ ಸಮಸ್ಯೆಗಳೇನು ಎಂಬುದನ್ನು ನಾವು ಓದಬೇಕು. ಅದಾದ ಮೇಲೆ ಅಲ್ಪಸಂಖ್ಯಾತರ ಗುಂಪು. ಅಲ್ಪಸಂಖ್ಯಾತರ ಗುಂಪು ಘಟಕ 15ರಲ್ಲಿ ಬರುವಂಥದ್ದು. ಅಲ್ಪಸಂಖ್ಯಾತರ ಗುಂಪುಗಳಲ್ಲಿ ಯಾವುದು ಮುಖ್ಯವಾಗಿಲ್ಲ. ಅದಾದ ನಂತರ ಅಲ್ಪಸಂಖ್ಯಾತರ ಸಮಸ್ಯೆಗಳು ಬರ್ತದೆ. ಇನ್ನು ಇಲ್ಲಿ ಬರುವಂಥ ಮುಖ್ಯವಾದ ಪ್ರಶ್ನೆ ಅಂದರೆ ಲಿಂಗ ವ್ಯವಸ್ಥೆ ಎಂದರೇನು? 5 ಮಾರ್ಕಿಗೆ ಕೇಳಿರುವಂಥ ಒಂದು ಪ್ರಶ್ನೆ, ಲಿಂಗ ವ್ಯವಸ್ಥೆ ಎಂದರೇನು ಅಂತ ಕೇಳಿದ್ದಾರೆ. ಲಿಂಗ ವ್ಯವಸ್ಥೆಯ ಶ್ರಮ ವಿಭಜನೆಯನ್ನು ಕೇಳಿರುವಂಥದ್ದು. ಲಿಂಗ ವ್ಯವಸ್ಥೆಯ ಶ್ರಮ ವಿಭಜನೆ. ನೋಡಿ, ಲಿಂಗ ವ್ಯವಸ್ಥೆಯ ಅಧ್ಯಯನ, ಸ್ತ್ರೀಯರ ಒಂದು ಸಿದ್ಧಾಂತಗಳು, ಸ್ತ್ರೀವಾದದ ಸಿದ್ಧಾಂತಗಳ ವರ್ಗೀಕರಣವನ್ನು ಕೇಳಿರುವಂಥದ್ದು ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ. ಅದಾದ ನಂತರ ನಾವು ನೋಡುವಂಥದ್ದು ಮಹಿಳಾ ಚಳುವಳಿಗಳೆಲ್ಲ. ನೋಡಿ, ಮಹಿಳಾ ಚಳುವಳಿಯ ವಿಧಗಳನ್ನೆಲ್ಲ ನೋಡ್ಕೊಳ್ಳಿ. ಮಹಿಳಾ ಚಳುವಳಿಯ ವಿಧಗಳು.
ಮಹಿಳೆಯರಿಗೆ ಬರುವಂಥ ನೋಡಿ, ಇದೊಂದು ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. ಸ್ವಾತಂತ್ರ್ಯ ನಂತರದಲ್ಲಿ ಮಹಿಳೆಯರಿಗಿರುವ ಕಾಯ್ದೆಗಳನ್ನು ವಿವರಿಸಿ ಅಂತ ಪಾಯಿಂಟ್ಸ್ ಪಾಯಿಂಟ್ಸಲ್ಲಿ ಕೊಟ್ಟಿದ್ದಾರೆ. ಅದನ್ನು ನೀವು ನೋಡ್ಕೊಳ್ಳಿ. ಮಹಿಳೆಯರ ಒಂದು ಕಾಯ್ದೆಗಳು ಯಾವ ರೀತಿಯೆಲ್ಲ ಅವರಿಗೆ ಕಾಯ್ದೆಗಳೆಲ್ಲ ಸಿಕ್ತಿತ್ತು, ಯಾವ ರೀತಿ ಹಕ್ಕೆಲ್ಲ ಸಿಕ್ಕಿತು ಅಂತ ಎಲ್ಲ ಅದರಲ್ಲಿ ಸಂಪೂರ್ಣವಾದ ವಿವರಣೆ ಇದೆ. ಇದಾದ ನಂತರ ನಮಗೆ ಯಾವುದು ಇದರಲ್ಲಿ ಮತ್ತೊಂದು ಬರುವಂಥ ಮುಖ್ಯವಾದ ಪ್ರಶ್ನೆ ಅಂದರೆ ಮಂಡಲ ಆಯೋಗ. ನೋಡಿ, ಮಂಡಲ್ ಆಯೋಗ 10 ಮಾರ್ಕಿಗೆ ಬಂದಿದೆ. ಇಲ್ಲಿ ಒಂದು ವಸಾಹತು ಭಾರತದಲ್ಲಿ ಹಿಂದುಳಿದ ವರ್ಗಗಳ ಚಳುವಳಿಗಳ ಹುಟ್ಟನ್ನು ವಿವರಿಸಿ ಅಂತ 10 ಮಾರ್ಕಿಗೆ ಕೇಳಿರುವಂಥದ್ದು. ಇದು ಘಟಕ 23ರಲ್ಲಿ ನಾವು ನೋಡಿದರೆ ವಸಾಹತು ಭಾರತದಲ್ಲಿ ಹಿಂದುಳಿದ ವರ್ಗಗಳ ಚಳುವಳಿಗಳ ಹುಟ್ಟು 10 ಮಾರ್ಕಿಗೆ ಕೇಳಿರುವಂಥದ್ದು. ಅದಾದ ನಂತರ ಬರುವಂಥದ್ದೇ ಮಂಡಲ ಆಯೋಗ, 10 ಮಾರ್ಕಿಗೆ ಕೇಳಿರುವಂಥದ್ದು ಮಂಡಲ ಆಯೋಗ. ಇನ್ನು ಘಟಕ 24ರಲ್ಲಿ ಜಾಗತೀಕರಣ ತುಂಬಾ ಮುಖ್ಯವಾಗಿದೆ. ಜಾಗತೀಕರಣವನ್ನು ವ್ಯಾಖ್ಯಾನೆಯನ್ನು ನೀಡಿ ಮತ್ತು ಜಾಗತೀಕರಣವನ್ನು ವಿವರಿಸಿ ಅಂತ ಹೇಳಿದಾಗ ನಾವು ತಂತ್ರಜ್ಞಾನ, ಆರ್ಥಿಕತೆ, ಸಾಂಸ್ಕೃತಿಕ, ರಾಜಕೀಯ ಅಂತ ಬರಿಬೇಕಾಗ್ತದೆ. ಇವಿಷ್ಟು ನಮಗೆ ದ್ವಿತೀಯ BA ಸಮಾಜಶಾಸ್ತ್ರದಲ್ಲಿ ನಾವು ಮುಖ್ಯವಾಗಿರುವಂತಹ ಪ್ರಶ್ನೆಯನ್ನೆಲ್ಲ ನೋಡಿದ್ದೇವೆ. ನಿಮಗೆ ಸಾಧ್ಯ ಆದಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನೇ ಓದ್ಕೊಳ್ಳಿ. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.